ಗುರುದೇವ ದತ್ತ. ಓಂ. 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 ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಗುರುದೇವ ದತ್ತ ದಿಗಂಬರ ಮಾಣಿಕೇಶ್ವರರ ನನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ, ಗುರುದೇವ ದತ್ತ ದಿಗಂಬರ ಶಂಕರಲಿಂಗಪ್ಪಾಜಿಯವರು ಕೂಡ ನನ್ನ ಹೃದಯ ಮಂದಿರ ಧ್ಯಾನಿಸುತ್ತಾ, ಏಕದಂಡಿ ಪೀಠದೊಡೆಯರಂಥ ಗುರುನಾಥಪ್ಪಾಜಿಯ ಪಾದಕೋಟ ವಂದಿಸುತ್ತಾ, ಒಂದು ತಿಂಗಳ ಪರ್ಯಂತರವಾಗಿ ಆಶ್ರಮದಾಗ ಮಾಣಿಕಪ್ಪವರ ಮೂರ್ತಿಗೆ ರುದ್ರಾಭಿಷೇಕ ಮಾಡಿದಂಥ ಎಲ್ಲ ಕಲಾವಿದರೇ ಹಾಗೂ ವೀರಪ್ಪ ಸ್ವಾಮಿಗಳೇ, ಸಿದ್ದಯ್ಯ ಸ್ವಾಮಿಗಳೇ, ಮಲ್ಲಿಕಾರ್ಜುನ ವರ್ಣವರೇ, ವರುಣ್ ಶೆಟ್ಟಿಯವರೇ, ನಾಗೇಶ್ ಸ್ವಾಮಿಗಳೇ ಹಾಗೂ 11 ತಿಂಗಳ ಪರ್ಯಂತರ ಮನೆ ಜಂಜಾಟದಾಗ ಇರುವಂಥ ಎಲ್ಲ ಭಕ್ತಾದಿಗಳು ಒಂದು ತಿಂಗಳ ನಂತರ ಒಂದು ತಿಂಗಳ ಆ ಗುರುವಿನ ಸೇವೆದಾಗ ಎಲ್ಲರೂ ಏನಪ್ಪ ಮನಸ್ಸು ಹಚ್ಚಿಕೊಂಡು ಈ ಶ್ರಾವಣ ಮಾಸದಾಗ ಎಲ್ಲರೂ ಏನಪ್ಪ ಅಂದ್ರೆ ಆ ಗುರುವಿನ ಧ್ಯಾನ ಮಾಡಿದವರೆಲ್ಲ ನಿಮ್ಮ ಹೃದಯದಲ್ಲಿರುವಂಥ ಚೈತನ್ಯ ಶಕ್ತಿಗೆ ಶರಣು ಶರಣಾರ್ಥಿಗಳು. ಏನು ಮಾತಾಡೋಕಂತ ಗೊತ್ತಾಗ್ತಾ ಇಲ್ಲ. ಮೌನ, ಅದರಲ್ಲಿರೋಂಥ ಶಕ್ತಿ ಎದ್ರಾಗಿಲ್ಲ ಅಂತ ನನಗನ್ನಿಸ್ತದೆ. ಭಗವಂತ ಎಲ್ಲರ ಜೊತೆ ಮಾತಾಡ್ತಾನ. ಯಾವಾಗಪ್ಪ ಅಂದ್ರೆ ನಿನ್ನೊಳಗೆ ನೀ ಉಳ್ಕೊಂಡು ನಿನ್ನೊಳಗೆ ನೀ ಹುಡುಕಾಡ್ಕೋತ ಕುಂತಪ್ಪ ಅಂದ್ರೆ ಮಾತ್ರ ಭಗವಂತನ ಜೊತೆ ಮಾತಾಡ್ತಾನ. ಸಾಮಾನ್ಯರ ಜೊತೆ ಮಾತಾಡೋದು ಬಿಟ್ಟು ನಿಮ್ಮೊಳಗೆ ನೀವು ಕುಂತ್ಕೊಂಡು ನಿಮ್ಮ ಜೊತೆ ನಿಮ್ಮ ಮನಸ್ಸಿನ ಜೊತೆ ಒಂದು ಸ್ವಲ್ಪ ಟೈಮ್ ಕೊಟ್ಟಪ್ಪ ಅಂದ್ರೆ ಒಳಗೆ ಆ ಮನಸ್ಸು ಯಾವ್ದಪ್ಪ ಅಂದ್ರೆ ಅದು ಭಗವಂತನ. ಪವಿತ್ರವಾದಂಥ ಮನಸ್ಸಿನ ಜೊತೆ ನೀವು ಕುಂತು ಮಾತಾಡಿದ್ರೆ ಮಾತ್ರ ಭಗವಂತನ ಜೊತೆ ಮಾತಾಡ್ತಾನ. ಅದಕ್ಕೆ ಎಲ್ಲರೂ ಏನಪ್ಪ ಅಂದ್ರೆ ನನಗಂತೂ ಗೊತ್ತಿಲ್ಲ, ನನಗೇನು ಬುದ್ಧಿ ಭೀ ಇಲ್ಲ, ನಾನು ಸಾಧಿ ಕಲ್ತರು ಭೀ ಇಲ್ಲ. ಮಾಣಿಕಪ್ಪ ನಾ ಮೌನ ಮಾಡ್ತೇಂಬ ಶಕ್ತಿ ನಮ್ಮಲ್ಲಿಲ್ಲ. ಮಾಣಿಕಪ್ಪರು ಏನು ಬುದ್ಧಿ ಕೊಟ್ಟರೋ ಗೊತ್ತಿಲ್ಲ, ನಾ ಮಾಡ್ತೀನಿ ಎಂಬುದೇ ನನಗೆ ಗೊತ್ತಿಲ್ಲ. ಅವರು ಮಾಡಿಸ್ಕೊಂಡು ನಾ ಮಾಡೀನಿ ಅಷ್ಟೇ. ಇದು ಗಾಡಿ ಅವ್ರು ಚಾಲ ಮಾಡ್ತಾರ, ಚಾಲ ಮಾಡ್ರೆ ಚಾಲ ಆಯ್ತದ, ಬಂದ್ ಮಾಡ್ರೆ ಬಂದ್ ಆಯ್ತದ. ಅದು ಅವ್ರ ಕೈಲಿ ಚಾವಿ.
ಸದ್ಗುರು ದತ್ತ ದಿಗಂಬರ.
ನನ್ನ ಉದ್ದೇಶ ಒಂದೇ, ಯಾಕಪ್ಪ ಅನುಷ್ಠಾನ ಮಾಡಬೇಕು? ಹುಟ್ಟಿದೇ ಒಂದಿನ ಸಾಯ ಅಂತ ಖಚಿತ ಅದ.
ಮಾಣಿಕಪ್ಪವ್ರು ಯಾಕೆ ಕರ್ಸ್ಕೊಂಡ್ರೆ ಗೊತ್ತಿಲ್ಲ. ನಾನು ನಿಮ್ಮಂಗೆ ಇರಬೇಕಿತ್ತು, ಎಲ್ಲರೂ ಹುಟ್ಟಿನಿ ಬಂದೀನಿ ಹೋಗೋದಿತ್ತು. ಆದ್ರೆ ಏನೋ ಒಂದು ಕೆಲಸ ಯಾಕೆ ಕರ್ಸ್ಕೊಂಡ್ರೆ ಗೊತ್ತಿಲ್ಲ. ಆ ಕೆಲಸ ಏನಾದ್ರೂ ನನಗೂ ಇನ್ನೂ ಗೊತ್ತಿಲ್ಲ. ನನ್ನ ಉದ್ದೇಶ ಒಂದೇ, ಮಾಣಿಕಪ್ಪ ಯಾವ ಕೆಲಸ ಕರ್ಸ್ಕೊಂಡ್ರ ಆ ಕೆಲಸ ಒಳ್ಳೆ ರೀತಿ ಎಲ್ಲ ಭಕ್ತರಿಗೆ ಏನಪ್ಪ ಒಳ್ಳೇದಾಗಂತ ಕೆಲಸ ಇದ್ದು ಎಲ್ಲರಿಗೂ ಸುಖವಾಗಿ ನೆಮ್ಮದಿನ ಜೀವಂತ ಮಾಡಂತ ಆ ಮಾಣಿಕಪ್ಪರ ಬದುಕು ಕಟ್ಕೋಬೇಕು ಎಲ್ಲರಿಗೂ ಮೇಲೆ ನನ್ನ ಒಂದೇ ಆಸೆ. ನಾ ಯಾಕೆ ಅನುಷ್ಠಾನ ಮಾಡ್ತೀನಪ್ಪ ಅಂದ್ರೆ ನನಗೇನು ಅನುಷ್ಠಾನ ಮಾಡೋ ಜರೂರತ್ ಭೀ ಇಲ್ಲ. ಯಾಕಂದ್ರೆ ಇದಕ್ಕೆ ಸುಡಬೇಕಾದ ಕಾಯಕ, ಇದಕ್ಕೆ ಸುಟ್ಟಾಗೆ ಮಾತ್ರ ನಾಲ್ಕು ಮಂದಿಗೆ ಬೆಳಕಾಯ್ತು ಹೊರತು ಸುಡತನ ಯಾವುದೂ ಉದ್ಧಾರ ಆಗಂಗಿಲ್ಲ. ಅದಕ್ಕಾಗಿ ನನಗೆ ಎಷ್ಟೇ ನೋವು ಕೊಟ್ಟರು ಪರವಾಗಿಲ್ಲ, ಇಂಥ ಎಷ್ಟೇ ಈ ಕಠಿಣ ಎಷ್ಟೇ ಕಠಿಣವಾದಂಥ ಅನುಷ್ಠಾನಗಳು ಮಾಡಕ್ಕೆ ಹಚ್ಚರೂ ಪರವಾಗಿಲ್ಲ. ಅದು ಒಂದೇ ಒಂದು ಉದ್ದೇಶ ಏನಪ್ಪ ಅಂದ್ರೆ ನೀವೆಲ್ಲ ಕುಂತಂಥ ಬೆಳಕು ಬೆಳಕು ನಿಮಗೆಲ್ಲ ಭಾಗ್ಯವಾಗಿ ಮಾಣಿಕಪ್ಪ ನೀಡಿ ಪ್ರತಿಯೊಬ್ಬರು ನೀಡಬೇಕು ಅನ್ನೋದು ನನ್ನ ಆಸೆ. ಎಲ್ಲರೂ ಒಳ್ಳೆಯ ಬದುಕು ಕಟ್ಕೋರಿ, ಎಲ್ಲರೂ ಒಳ್ಳೆಯ ರೀತಿ ಬದುಕ್ರಿ. ಯಾಕಂದ್ರೆ ಎಲ್ಲರೂ ಒಂದಿನ ಹೋಗೋರೇ ಇದ್ದೇವಿ. ಹೋಗ್ಲಕ್ಕ ಅಂಜಲಕ್ಕೆ ಆ ಸಾಯ್ಲಕ್ಕ ಅಂಜಲಕ್ಕೆ ಹೋಗ್ಬೇಡ ಯಾರೇ ಭೀ. ಆದ್ರೆ ಇದ್ದಂಥ ಬದುಕು ಹೆಂಗಪ್ಪ, ಎಂಥ ವ್ಯಕ್ತಿ ಇದ್ದಾನಪ್ಪ ಅನ್ನಂಗೆ ನೀವು ಬದುಕು ತೋರಿಸ್ರಪ್ಪ ಅಂದ್ರೆ ನಿಮ್ಮ ಹುಟ್ಟಿದ ಜನ್ಮ ಸಾರ್ಥಕ ಆಯ್ತದ. ಎಲ್ಲರೂ ಒಂದಿನ ಹೋಗ್ತೇವೆ, ಯಾರು ಇರ್ಲಕ್ಕ ಬಂದಿಲ್ಲ. ಇದು ಮಾರ್ಕೆಟ್ ಇದ್ದಂಗೆ ಅಷ್ಟೇ, ಸಂತೆ ಮಾಡ್ತೇವೆ, ನಡೀತಾ ಇರ್ತೇವೆ. ಆ ಸಂತೆ ಮಾಡಿದ ಆ ಸಂತೆ ಎಷ್ಟು ಯಾರು ಬಂದು ಹೋದ್ರೆ ಯಾರಿಗೆ ಗೊತ್ತೇ ಆಗಲ್ಲ. ಆದ್ರೆ ಗೊತ್ತಾಗಂಗೆ ಬದುಕು ತೋರಿಸ್ಬೇಕಾದ್ರೆ ಒಳ್ಳೆ ಕೆಲಸ ಮಾಡ್ರಿ, ಒಳ್ಳೆ ವಿಚಾರ ಇಡ್ರಿ, ಮತ್ತೊಬ್ಬರಿಗೆ ಕೆಟ್ಟದ್ದು ಮಾಡಕ್ಕೆ ಹೋಗ್ಬೇಡ್ರಿ, ಮತ್ತೊಬ್ಬನಿಗೆ ಏನಪ್ಪ ಅಂತ ತುಳಿಯಂತ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತೊಬ್ಬನ ಎಲ್ಲ ಶ್ರೇಷ್ಠ ಒಂದೇ ಒಂದು ಕೆಲಸ ಏನಪ್ಪ ಅಂದ್ರೆ ಒಳ್ಳೆ ಮಾಡೋಕ್ಕಾಗಿಲ್ಲ ಅಂದ್ರೆ ಪರವಾಗಿಲ್ಲ, ನಂದು ವಿಶೇಷ ಒಂದು ಸಿದ್ಧಾಂತ ಏನಪ್ಪ ಅಂದ್ರೆ ಕೆಟ್ಟಂತ ಮಾಡಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ಎಷ್ಟು ಮೊದಲು ಸಿಟ್ಟು ಬೇಡ್ರಿ, ಆ ಅಹಂಕಾರ ಬಿಟ್ರಪ್ಪ ಅಂದ್ರೆ ನಿಮ್ಗೆ ಗೊತ್ತಾಗ್ತದೆ. ಯಾಕಂದ್ರೆ ಮಾಣಿಕಪ್ಪ ಅವರು ಸಾಮಾನ್ಯ ವ್ಯಕ್ತಿ ಇಲ್ಲ, ಭಾಳ ದೊಡ್ಡ ವ್ಯಕ್ತಿ ಅದು. ಅವರು ಸಿಕ್ಕಿದೆ ನಮ್ಮ ಅದೃಷ್ಟ, ನಮ್ಮ ಭಾಗಕ್ಕೆ ಬಂದಿದೆ. ಇಲ್ಲಿ ನಮ್ಮ ಕೈಲಾಸನೇ ಬಂದಿದೆ ನಮ್ಮ ಅದೃಷ್ಟ, ನಮ್ಮ ಭಾಗ, ನಮ್ಮ ಭಾಗ್ಯ, ನಮ್ಮ ಪುಣ್ಯ, ನಮ್ಮ ಟೈಮ್ ಚಲೋ ಇದ್ದಾಗ ಅಂತ ವ್ಯಕ್ತಿಗಳು ಬರ್ತಾರೆ. ಅವ್ರ ಸಲಕ್ ಬಂದಿಲ್ಲ, ಅವರು ನಮ್ಮ ಸಲಕ್ ಬಂದಾರ. ನಮ್ಮ ಟೈಮ್ ಚಲೋ ಅದ ಅಂದ್ರೆ ಭಗವಂತ ಎಷ್ಟು ಮಾಡ್ಕೊಡ್ತಾನಪ್ಪ ಅಂದ್ರೆ ಅಡುಗೆ ಮಾಡಿ ಊಟ ಮಾಡಿ ಅಡುಗೆ ರೆಡಿ ಮಾಡಿ ತಾಟ್ನಾಗ ನೀರು ಕೊಟ್ಟು ಕನಸು ಭೀ ಕೊಡ್ತಾನ. ಆದ್ರೆ ತುತ್ತು ಮಾಡಿ ಬಾಯ್ದಾಗ ಭೀ ಇಡ್ತಾನ. ಮೇಲೆ ಕೆಲಸ ಯಾರ್ದು? ಮೆಲ್ದು ನುಂಗೋ ಕೆಲಸ ಯಾರ್ದು? ನಿಮ್ದು. ಅದಕ್ಕಾಗಿ ಅದು ಮೆಲ್ದು ನುಂಗಂತ ಕೆಲಸ ಮಾಡ್ಬೇಕಿತ್ತಂದ್ರೆ ಅದು ಉಂಡಿದ ಅನ್ನ ಮೈ ಹತ್ತಬೇಕಿತ್ತಪ್ಪ ಅಂದ್ರೆ ಸರಿಯಾಗಿ ಏನಪ್ಪ ಅಂದ್ರೆ ನೀವು ಆ ಭಗವಂತನ ಧ್ಯಾನ ಮಾಡೋದು, ಒಳ್ಳೆ ಕೆಲಸ ಮಾಡೋದು, ಪ್ರತಿಯೊಂದರ ಭಗವಂತನ. ನೀ ಏನು ದೇವ್ರಿಗೆ ಬರ್ಬೇಕಂತ ಏನಿಲ್ಲ, ನೀವು ಇಲ್ಲಿ ಆಶ್ರಮ ಬರ್ಬೇಕಂತ ಏನಿಲ್ಲ. ನೀವು ಮಾಡೋ ಕೆಲಸದಾಗ ಏನಪ್ಪ ಅಂದ್ರೆ ಮನಸ್ಸು ಸ್ವಚ್ಛಿಟ್ಟು ನೀವು ದುಡ್ಕೊಂಡ್ರಪ್ಪ ಅಂದ್ರೆ ಮಾಣಿಕಪ್ಪರ ಆಶೀರ್ವಾದ ಸದಾಕಾಲ ನಿಮ್ಗೆ ಆಗ್ತದ ಅಂತ ಹೇಳುತ್ತಾ ಹೆಚ್ಚಿಗೆ ಮಾತಾಡೋಕೆ ಟೈಮ್ ಭಾಳ ಆಗ್ಯದ. ದಯವಿಟ್ಟು ಒಂದೇ ಒಂದು ಉದ್ದೇಶ, ಯಾರು ಕೆಟ್ಟದ್ದು ಮಾಡಕ್ಕೆ ಹೋಗ್ಬೇಡ್ರಿ, ಒಳ್ಳೆ ವಿಚಾರದಿಂದ ಬದುಕ್ರಿ. ಒಳ್ಳೆ ರೀತಿಯಲ್ಲಿ ಬದುಕು ಭಾಳ ಸುಂದರ ಅದ. ಅದಕ್ಕೇನಪ್ಪ ಮತ್ತಿಟ್ಟಪ್ಪ ಅಂದ್ರೆ ನೀವು ಆ ಮನೆ ಭಾಳ ಭಾಳ ಚಂದ ಕಟ್ಟಿರ್ತೀರಿ, ಆದ್ರೆ ಮನ್ಯಾಗ ಕಸ ಹೊಡ್ಲಕ್ಕ ರಜಗಿ ಬಿದ್ದಿಲ್ಲ ಅಂದ್ರೆ ಚಂದ ಕಾಣಲ್ಲ. ಹಂಗ ಭಗವಂತ ಚಲೋ ಸುಂದರ ಅಂತ ಬದುಕು ಕೊಟ್ಟಾನ. ಪ್ರತಿನಿತ್ಯ ಏನಪ್ಪ ಅಂದ್ರೆ ನೀವು ಸ್ವಚ್ಛ ಮಾಡ್ಕೊತ ಹೋದ್ರಪ್ಪ ಅಂದ್ರೆ ನಿಮ್ ಭಾಳ ಬಂಗಾರ ಆಗ್ತಂತ ಹೇಳುತ್ತಾ, ಎಲ್ಲರೂ ಆಶ್ರಮದಾಗ ಏನಪ್ಪ ಅಂದ್ರೆ ಬರೋಂಥ ವ್ಯಕ್ತಿಗಳಿಗೆ ಒಂದೇ ಒಂದು ಉದ್ದೇಶ ಹೇಳ್ತಿದ್ದೇವೆ. ಇಲ್ಲಿ ಬರಬೇಕಿತ್ತಪ್ಪ ಅಂದ್ರೆ ಭಾಳಷ್ಟು ಜಾಗೃತಿಯಿಂದ ಬಂದು ನೀವು ಏನು ಸಂಕಲ್ಪ ಮಾಡ್ತೀರಿ, ಮಾಣಿಕಪ್ಪರ ಪಾದಕ ಹೃದಯ ಸ್ವಚ್ಛ ಇಟ್ಕೊಂಡು ನೀವು ಸಂಕಲ್ಪ ಮಾಡ್ರಿ, ನಿಮ್ಮೆಲ್ಲ ಕೆಲಸಗಳು ಯಶಸ್ವಿ ಆಗ್ತಾವ. ಭಗವಾನ್ ಮಾಣಿಕಪ್ಪರು ಪ್ರತಿಯೊಬ್ಬರಿಗೆ ನೀವು ನಿಮ್ಗೆಲ್ಲ ಗಂಧ ಸೋಸನ ಸೋಸ್ತಾ ಆ ಭಗವಾನ್ ಮಾಣಿಕಪ್ಪರ ಆ ತಾಳಿನ ಪರೀಕ್ಷೆ ತಾಳಿ ತಾಳಿ ಎಷ್ಟು ನೀವು ಮಾಣಿಕಪ್ಪರು ನೀವು ನಡೀತೀರಿ, ನೀವು 101% ಏನಪ್ಪ ಅಂದ್ರೆ ನಿಮ್ಮ ಬದುಕು ಬಂಗಾರ ಆಗ್ತಂಬ ಮಾತು ನಾನು ಹೇಳ್ತೀನಿ. ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ. ಇದು ಅಭಿಷೇಕ ಮಾಡಿದ್ರೆ ಇವತ್ತು ನನಗೆ ನಾ ಎಷ್ಟು ಬ್ಯಾಡ ಬ್ಯಾಡ ಅಂತಂದ್ರೆ ಅವ್ನು ಕೇಳಿಲ್ಲ. ಅವ ನನ್ಗೆ ಇಂಥವೆಲ್ಲ ನಂಗೆ ಇಷ್ಟನೇ ಆಗಲ್ಲ, ಆದ್ರೂ ನಂಗೆ ಮನಸ್ಸಿಗೆ ಬೇಜಾರದ. ನಾ ಒಂದೇ ಕಣ್ಣು ಮುಚ್ಕೊಂಡೇ ಮಾಡಿದ್ದು, ನನಗೆ ಮಾಡಿ ಅಭಿಷೇಕ ಅಲ್ಲಪ್ಪ, ಇದು ಮಾಣಿಕಪ್ಪರಿಗೆ ಮುಟ್ಟಬೇಕು ಅಂತ ತಿಳ್ಕೊಂಡು ನಾನಂತ ಅಂತ ವ್ಯಕ್ತಿ ಅಲ್ಲ ನಾನು. ಯಾಕಂದ್ರೆ ಇನ್ನು ಭಾಳಷ್ಟು ಮಾಣಿಕಪ್ಪರಿಗೆ ಎಷ್ಟು ನಾವು ಸೇವೆ ಮಾಡ್ರು ಕಡಿಮೆ ಅದ. ಯಾಕೆ ಅವ್ನ ಮನ್ಸಿಗೆ ಬೇಜಾರಾಗಬಾರ್ದು ಅಂತೇಳಿ, ಯಾಕಂದ್ರೆ ಮನ್ಸು ನೋಯಿಸ್ಬಾರ್ದು ಅನ್ನೋ ಉದ್ದೇಶದಿಂದ ಏನಪ್ಪ ನನಗೆ ಆ ಮಾಣಿಕಪ್ಪರಿಗೆ ಮುಟ್ಲಿ ಅಂತೇಳಿ ತಿಳ್ಕೊಂಡು ಈ ಅಭಿಷೇಕ ಏನಪ್ಪ ಅಂದ್ರೆ ಅವರು ಆ ಪಾದಕ್ಕೆ ಅರ್ಪಣೆ ಮಾಡುತ್ತಾ, ಯಾಕಂದ್ರೆ ಅಂಥ ವ್ಯಕ್ತಿಗಳು ನಾವು ದೊಡ್ಡ ವ್ಯಕ್ತಿಗಳು ಇನ್ನೇ ಇಲ್ಲ. ಯಾಕಂದ್ರೆ ನಾವೆಲ್ಲ ನಿಮ್ಗಾಗಿ ಏನಪ್ಪ ಅಂದ್ರೆ ನಿಮಗೆಲ್ಲ ಬೆಳಕಾಗಲಿ ಅನ್ನೋ ಉದ್ದೇಶದಿಂದ ಏನಪ್ಪ ಅಂದ್ರೆ ನನಗೆ ಎಷ್ಟೇ ನೋವಾದ್ರೂ ಪರವಾಗಿಲ್ಲ, ನಿಮ್ಗೆಲ್ಲರಿಗೂ ಬೆಳಕಾಗ್ಬೇಕು ಅನ್ನೋದೇ ಒಂದು ಆಸೆ ಇದೆ. ನೀವೆಲ್ಲ ಒಂದಿನ ಏನಪ್ಪ ಹಿಂಗೆ ಕುಂದು ಸಾಮಾನ್ಯ ವ್ಯಕ್ತಿಗಳೆಲ್ಲ ದೊಡ್ಡ ವ್ಯಕ್ತಿಗಳಾಗಿ ಮೆರೆಯಬೇಕೆಂಬುದೇ ಮಾಣಿಕಪರ ಸದಾ ಬೇಡ್ತೆ ಅಂತ ಹೇಳುತ್ತಾ, ನಮ್ಮ ಮತ್ತೊಂದು ಉದ್ದೇಶ ಏನಪ್ಪ ಅಂದ್ರೆ ಇದ್ರ ಕೂಡ ಭಕ್ತರ ಬೆಳಕಾಗೋ ಕೂಡ ಒಂದೇನಪ್ಪ ಅಂದ್ರೆ ಗೋಮಾತಾ ರಕ್ಷಣೆ ಮಾಡೋಕೆ ಅಂತ ಒಂದು ಉದ್ದೇಶ ಇಟ್ಕೊಂಡು ನಾವು ನಡೀತಾ ಇದ್ದೀವಿ. ನೀವೆಲ್ಲ ಕೈ ಜೋಡಿಸ್ಬೇಕು. ಯಾಕಂದ್ರೆ ನಾವು ಒಬ್ಬ ಗೋರಕ್ಷಣೆ ಮಾಡ್ರೆ ಉಪಯೋಗ ಇಲ್ಲ, ಪ್ರತಿಯೊಬ್ಬರು ಗೋರಕ್ಷಣೆ ಮಾಡೋಂಥ ಕೆಲಸ ಮಾಡಬೇಕು. ಯಾಕಂದ್ರೆ ಗೋರಕ್ಷಣೆ ಮಾಡಿದ್ರಪ್ಪ ಅಂದ್ರೆ ದೇಶ ಸೇವೆ ಮಾಡ್ದಂಗೆ ಆಯ್ತು ಅಂತ ಹೇಳುತ್ತಾ, ಇಲ್ಲಿ ಆಶ್ರಮ ಬರೋರು ಪ್ರತಿಯೊಬ್ಬರು ಏನಪ್ಪ ಅಂದ್ರೆ ಕ್ಯಾರಿ ಬ್ಯಾಗ್ ತರ್ಲಕ್ಕೆ ಹೋಗ್ಬೇಡ್ರಿ. ನಮ್ಮ ಆಶ್ರಮ ಇನ್ನ ಕೆಲವು ಮಂದಿ ಭಾಳ ಮಂದಿ ಹೇಳ್ಬೇಕಾಗ್ಯದ, ಆದ್ರೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನೀವು ಗೋರಕ್ಷಣೆ ನಿಜವಾಗಿ ಮಾಡ್ಬೇಕಿತ್ತಪ್ಪ ಅಂದ್ರೆ ಪ್ಲಾಸ್ಟಿಕ್ ಉಪಯೋಗ ಮಾಡೋದು ಬಿಟ್ರೆ ಮಾತ್ರ ಗೋರಕ್ಷಣೆ ಮಾಡಂಗೆ ನೀವು. ಯಾಕಂದ್ರೆ ನೀವೆಲ್ಲ ಯೂಸ್ ಮಾಡಿ ಎಲ್ಲ ಎಲ್ಲೆಲ್ಲೋ ತಿಪ್ಪ್ಯಾಗ ಎಲ್ಲೆಲ್ಲೋ ಹೊಲ್ದಾಗ ಅಲ್ಲೆಲ್ಲ ಬಿದ್ದಿರ್ತಾವ. ಪಾಪ ಆ ತಾಯಿ ಅದಕ್ಕೇನು ಗೊತ್ತಿರ್ತದೆ ಹೇಳ್ರಿ. ಅದ್ ತಿಂದು ಹೊಟ್ಟೆಗೆ ಪಾಯ್ಸನ್ ಆಗಿ ಹೊಟ್ಟೆಗೆ ಅನ್ನನೇ ಕರಗಲಾಗ ಜನರಿಗೆ ಪ್ಲಾಸ್ಟಿಕ್ ಕರಗ್ತದೇನ್ರಿ? ಅಂತ ತಪ್ಪು ಮಹಾಪಾಪ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳುತ್ತಾ, ಎಲ್ಲರೂ ಯಾವುದೇ ಜಾತಿ ಭೇದ ಇಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಈ ನಮ್ಮ ದೇಶವನ್ನು ಕಟ್ಟೋಣ ಅಂತ ಹೇಳುತ್ತಾ, ನಮ್ಮ ಎಲ್ಲ ಈ ನಾಡಿಗೆ ಈ ಮಾಡಿದಂಥ ಅನುಷ್ಠಾನಪ್ಪ ಈ ಲೋಕ ಕಲ್ಯಾಣಕ್ಕಾಗಿ ಇದು ಮಾಡಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳುತ್ತಾ ಅರ್ಪಣೆ ಮಾಡುತ್ತಾ ನಿಮಗೆಲ್ಲ ಮಂಗಲ ಆಗಲಿ ಅಂತ ಹೇಳಿ ಆ ಮಾಣಿಕರ ಬೇಡುತ್ತಾ ಅಂತ ಹೇಳೋ ಮಾತು ಮುಗಿಸ್ತು. ಓಂ ಗುರುದೇವ ದತ್ತ.
ಎಲ್ಲರೂ ಸಾಲಾಗಿ ಕುಂತೀರಿ. ಸಾಲಾಗಿ ಬಂದು ಪಾದದ ಮೇಲೆ ಪತ್ರೆ ಇಟ್ಟು ನಮಸ್ಕಾರ ಮಾಡಿ ಪ್ರಸಾದ ತಗೊಳ್ಳಾರ್ದೆ ಹೋಗಬಾರ್ದು. ಯಾರು ಪ್ರಸಾದ ಸ್ವೀಕಾರ ಮಾಡಿಕೊಳ್ಳಲಾರ್ದೆ ಹಾಗೆ ಹೋಗಬಾರದು. ಬರ್ರಿ ಎಲ್ಲ ಒಬ್ಬರು. ಈಗ ನೀವು ಎದುರಿನವ್ರು ಸೈಡಿಗೆ ಬರ್ರಿ.